ಸುಸಂಧ್ಯಾ ಭವತು. ವಚನಗಳೂ ವಂಚನೆಗೆ ಒಳಗಾಗುತ್ತಿವೆ. ವಚನಗಳನ್ನೂ ಸಹ ತಮ್ಮ ತಮ್ಮ ಅಭಿರುಚಿ ಅಭಿಲಾಷೆಗೆ ಅನುಗುಣವಾಗಿ ಪಳಗಿಸುವ ಯತ್ನ ನಡೆಯುತ್ತಿದೆ. ವ್ಯವಸ್ಥಿತವಾಗಿ ಸಂಸ್ಕೃತ ಭೂಯಿಷ್ಠ ಮತ್ತು ಸಂಸ್ಕೃತ ಶ್ಲೋಕಗಳಿಂದ ಕೂಡಿದ ವಚನಗಳನ್ನು ನಾಪತ್ತೆ ಮಾಡಲಾಗುತ್ತಿದೆ ಎಂಬ ವಿಷಯ ಪತ್ತೆಯಾಗಿದೆ. ಹಿಂದೊಮ್ಮೆ ಬಸವಣ್ಣನವರ ವಚನಾಂಕಿತವನ್ನೇ ನಾಪತ್ತೆ ಮಾಡಿ ಬೇರೆ ವಚನಾಂಕಿತವನ್ನು ಬಳಸಲಾಗಿತ್ತು. ಅವತ್ತಿನ ದಿನ ಅವತ್ತಿನ ದಿನ ಉಗ್ರ ಹೋರಾಟವನ್ನು ಮಾಡದೇ ಹೋಗಿದ್ದರೆ ಬಸವಣ್ಣನವರ ಕೂಡಲ ಸಂಗಮ ಕೂಡಲ ಸಂಗಮದಲ್ಲಿಯೇ ಐಕ್ಯನಾಗಿ ಬಿಡುತ್ತಿದ್ದ. ಈಗ ಶರಣರ ಮೂಲ ವಚನಗಳನ್ನು ತಿರುಚುವ ಮತ್ತು ಅವುಗಳನ್ನು ಮರೆಮಾಚುವ ಅಸಾಧು ಪ್ರಯತ್ನ ನಡೆದಿದೆ. ಈ ಹಿಂದಿನ ಎಡಿಷನ್ ಸಂಪುಟಗಳಲ್ಲಿರುವ ವಚನಗಳು ನೂತನವಾಗಿ ಪ್ರಕಾಶ ಕಾಣುವ ಸಂಪುಟದಲ್ಲಿ ಇರುವುದೇ ಇಲ್ಲ. ಅದಾವ ಮಾಯೆಯಿಂದಲೋ ಅವು ಮಾಯವಾಗಿ ಬಿಡುತ್ತವೆ. ಅದಕ್ಕೊಂದಷ್ಟು ಎಡಪಂಥೀಯ ಸರ್ಕಾರದ ಕುಮ್ಮಕ್ಕೂ ಕೂಡ ಇರುವಂತಿದೆ. ಯಾವುದಕ್ಕೂ ಪ್ರಾಜ್ಞರು ಮತ್ತು ಇತಿಹಾಸಜ್ಞರು ಒಂದಷ್ಟು ಹುಷಾರಾಗಬೇಕಿದೆ, ಒಂದಷ್ಟು ಜಾಗರೂಕರಾಗಬೇಕಾಗಿದೆ.